ಫಿಲ್ಮ್ ಫೆಸ್ಟಿವಲ್ಗೆ ಇನ್ನೂ ಯೋಗ್ಯತೆ ಇದ್ದಂಥವರು ಹಲವಾರು ಮಂದಿ ಇದ್ದರು. ನಿಮ್ಮನ್ನೇ ರಾಯಭಾರಿಯನ್ನಾಗಿ ಹದಿನೇಳನೇ ಚಲನಚಿತ್ರೋತ್ಸವಕ್ಕೆ ಆಯ್ಕೆ ಮಾಡಿದ ಕಾರಣಗಳಲ್ಲಿ ಪ್ರಮುಖವಾದದ್ದು ರಾಜಕೀಯ ಕಾರಣ. ಇಂಥ ಸಾಂಸ್ಕೃತಿಕ ಉತ್ಸವಗಳಿಗೆ ರಾಜಕೀಯ ವ್ಯಕ್ತಿಗಳೇ ಬಂದು ಉದ್ಘಾಟನೆ ಮಾಡಬೇಕು, ಅಧ್ಯಕ್ಷತೆ ವಹಿಸಬೇಕು, ಅವರೇ ವೇದಿಕೆಯಲ್ಲಿ ತುಂಬಿ ತುಳುಕಬೇಕು ಅನ್ನುವಂಥ ಯಾವ ಸಿದ್ಧಾಂತ ಇದೆ? ಆಪರೇಷನ್ ಸಿಂಧೂರ ಆದಾಗ ನಿಮ್ಮಂಥವ್ರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ರಿ? ಪೈಗಂಬರ್ರ ಗೇಲಿ ಮಾಡುವ ಸಾಹಸವನ್ನು ಮಾಡ್ಲಿ ನೋಡೋಣ, ಮಾಡಿದ್ರ? ಬಾಂಗ್ಲಾದಲ್ಲಿ ನಡೆಯುವ ಹಿಂದೂಗಳ ಮಾರಣ ಹೋಮಕ್ಕೆ ಮರುಗುವ ಹೃದಯವಿಲ್ಲದೆ ಇದ್ದಂತ ಇಂಥ ಕ್ಷುದ್ರ ಪಶುಗಳು. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಕನ್ನಡ ನಾಡಿನ ಚಲನಚಿತ್ರ ರಂಗದ ಅತ್ಯಂತ ಪ್ರತಿಷ್ಠಿತವಾದಂಥ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಏನಿದೆ ಅದು ರಾಜಕೀಕರಣಕ್ಕೆ ತುತ್ತಾಗ್ತಾ ಇದೆ ಅನ್ನುವಂಥ ಪ್ರಕಾಶ್ ರಾಜ್ ಅವರ ಎಡಬಿಡಂಗಿಯ ಮಾತಿಗೆ ಆಹಾರವಾಗುವ ರೀತಿಯಲ್ಲಿ ನಾನು ಮಾತಾಡ್ತಾ ಇಲ್ಲ. ಆದರೆ ಅಕ್ಷರಶಃ ಕಲೆ, ಸಾಹಿತ್ಯ ಆ ಇತಿಮಿತಿಯೊಳಗಡೆ ಕನ್ನಡದ ಸಿನಿಮಾ ಶತಮಾನದ ಹೊಸ್ತಿಲಿನಲ್ಲಿ ನಿಂತಿರುವ ಈ ಹೊತ್ತಿನಲ್ಲಿ ಹದಿನೇಳನೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಬೆಂಗಳೂರಿನಲ್ಲಿ ನಡೀತಾ ಇರುವಂಥದ್ದು ಇದೆಯಲ್ಲ, ಅದು ಕನ್ನಡ ಚಿತ್ರರಂಗದ ಒಂದು ಪ್ರತಿಷ್ಠೆಯ ಹೆಮ್ಮೆಯ ಪ್ರಶ್ನೆ ಅದು. ಆದರೆ ದುರಂತ ಏನು ಅಂತ ಕೇಳಿದರೆ, ಈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಯಾವ ಉದ್ದೇಶದಿಂದ ಹುಟ್ಟುಕೊಂಡಿತ್ತು? ಯಡಿಯೂರಪ್ಪನವರ ಕಾಲದಲ್ಲಿ ಅದು ಎಷ್ಟು ವಿಜೃಂಭಣೆಯಿಂದ ಮತ್ತು ಯಾವುದೇ ರಾಜಕೀಯದ ಸೋಂಕಿಲ್ಲದೇನೆ ಒಂದು ಸ್ಪಷ್ಟವಾದಂಥ ಕಲೆಯ ನೆಲೆಯಲ್ಲಿ ಚಿತ್ರ ಚಿತ್ರೋತ್ಸವವಾಗಿ ಅದು ಇಡೀಯದಾಗಿ ಆವರಿಸಿತ್ತು. ಬರ್ತಾ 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 ಅದು ಏನಾಗ್ತಾ ಇದೆ ಅಂತಂದ್ರೆ, ಅದು ಎಡಪಂಥೀಯರ, ಬುದ್ಧಿಜೀವಿಗಳ ಮತ್ತು ಈ ದೇಶದ್ರೋಹಿ ಚಿಂತಕರ ಎಲ್ಲರ ಆಡುಂಬೋಲವಾಗಿ ಅದು ನಿರಾಳವಾಗಿ ಒಂದು ಪಕ್ಷೀಯ ಚಟುವಟಿಕೆ, ರಾಜಕೀಯದ ಒಲವು ನಿಲುವು ಮತ್ತು ತಮ್ಮದೇ ಆದಂಥ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರದ ವರ್ತುಳದೊಳಗೆ ಸಿಕ್ಕಿ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದೆ.
ಅದರಲ್ಲೂ ಹದಿನೇಳನೆಯ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಏನಿದೆ ಅದು ಕಾಂಗ್ರೆಸ್ಸಿನ ರಾಜಕಾರಣದ ಸ್ಪಷ್ಟವಾದಂಥ ತುತ್ತೂರಿಯಾಗಿ ಮತ್ತು ಕನ್ನಡ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರ ಈ ಪಕ್ಷದ ಮೇಲಿನ ಮೋಹ ವ್ಯಾಮೋಹಕ್ಕೆ ಅದು ಬಲಿಯಾಗಿದೆ ಅಂತಲೇ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಮೊದಲನೇದಾಗಿ ಓರಿಯನ್ ಮಾಲ್ನಲ್ಲಿ ಬಹಳ ವಿದ್ಯುಕ್ತವಾಗಿ ವಿಶಾಲವಾದಂಥ ಪ್ರದರ್ಶನ ಮಳಿಗೆಗಳು, ಸ್ಕ್ರೀನ್ಗಳು, ಕೆಪಾಸಿಟಿಯು ಹೆಚ್ಚು, ಸ್ಕ್ರೀನ್ನ ಸಂಖ್ಯೆಯೂ ಜಾಸ್ತಿ, ಆಮೇಲೆ ಅಲ್ಲಿ ಮೆಟ್ರೋ ಸೌಲಭ್ಯ, ಬೇಕಾದಂಥ ವಾಹನಗಳನ್ನು ಬಳಸಿಕೊಂಡು ಓರಿಯನ್ ಮಾಲಿಗೆ ಬರಲಿಕ್ಕೆ ಅತ್ಯಂತ ಸುಲಭದ ದಾರಿ. ಆದರೆ ಅಂಥ ಒಂದು ವ್ಯವಸ್ಥೆಯನ್ನ ಬಿಟ್ಟು ಕಾಂಗ್ರೆಸ್ ಮುಖಂಡರಿಗೆ ಪ್ಲೀಸ್ ಮಾಡುವ, ಕಾಂಗ್ರೆಸ್ ಮುಖಂಡರಿಗೆ ಬಕೆಟ್ ಹಿಡಿಯುವ, ಡಿ ಕೆ ಶಿವಕುಮಾರ್ ಮಾಲೀಕತ್ವದ ಲೂಲು ಮಾಲಲ್ಲಿ ಮಾಡದ ಕ್ಷಣಕ್ಕೆ ನನ್ನ ರಾಜಕೀಯ ಭವಿಷ್ಯಕ್ಕೆ ಏನೋ ದಕ್ಕಬಹುದು ಅನ್ನುವ ಚಲನಚಿತ್ರ ಒಂದು ಅಕಾಡೆಮಿಯ ಅಧ್ಯಕ್ಷರ ಒಂದು ಕೀಳು ಅಭಿರುಚಿಗೆ ಈ ಸರಿ ಚಲನಚಿತ್ರೋತ್ಸವ ಬಲಿಯಾಗಿದೆ. ಲೂಲು ಮಾಲಲ್ಲಿ ಏನಿದೆ? ಕೆಪಾಸಿಟಿಯು ಜಾಸ್ತಿ ಇಲ್ಲ. ಊಟ ಆಸರಿಗೆ ಬರುವಂತ ಒಂದು ಸಿನಿಮಾ ಪ್ರೇಮಿಗಳಿಗೆ ಜೇಬು ಕತ್ತರಿಸುವಂತ ಒಂದು ವ್ಯವಸ್ಥೆ. ಅದೇ ನೀವು ಓರಿಯನ್ ಮಾಲಲ್ಲಿ ನಿಮಗೆ ದುಬಾರಿಯ ಮತ್ತು ಕನಿಷ್ಠ ಮಟ್ಟದ ಬೆಲೆಯ ಎರಡೂ ಹಂತದ ಆಹಾರ ವೈವಿಧ್ಯತೆಗಳು ನಿಮಗೆಲ್ಲ ದಕ್ತಾ ಇದ್ದವು. ವಿಶಾಲವಾದಂತ ಒಂದು ವ್ಯವಸ್ಥೆ ಇತ್ತು. ಸಂಚಾರಕ್ಕೆ ಯಾವುದೇ ಮಾರ್ಗ ವ್ಯವಸ್ಥೆಗೆ ಮೆಟ್ರೋದಿಂದ ಹಿಡಿದು ಬಸ್ನಿಂದ ಹಿಡಿದು ಪ್ರತಿ ವ್ಯವಸ್ಥೆಯು ಅಲ್ಲಿ ಲಭ್ಯವಿತ್ತು. ಲೂಲು ಮಾಲು ಒಂದು ಕನಿಷ್ಠ ಮಟ್ಟದ ಬಸ್ಸಿನ ಸೌಕರ್ಯವು ಅಲ್ಲಿ ಲಭ್ಯತೆ ಇಲ್ಲ, ಮೆಟ್ರೋ ಸಾಧ್ಯತೆಯೇ ಇಲ್ಲ. ನೀವು ಅಲ್ಲಿ ಚಲನಚಿತ್ರೋತ್ಸವಕ್ಕೆ ಅಂತ ಬರಬೇಕು ಅಂತ ಆದರೆ ಮೆಜೆಸ್ಟಿಕ್ನಿಂದ ಇನ್ನೂರು ಮುನ್ನೂರು ಖರ್ಚು ಮಾಡಿಕೊಂಡು ರಿಕ್ಷಾವೋ ಇನ್ನೊಂದೋ ಮಗದೊಂದೋ ಹಿಡಿದು ಅಲ್ಲಿ ಬರಬೇಕು. ಊಟ ಆಸರಿಗೆ ಅತ್ಯಂತ ದುಬಾರಿ, ಸ್ಕ್ರೀನಿನ ವ್ಯವಸ್ಥೆ ಇಕ್ಕಟ್ಟು, ಅದರ ಅದರಿಂದ ಉದ್ಭವಿಸುವ ಬಹುದಾದಂಥ ಬಿಕ್ಕಟ್ಟು. ಡಿ ಕೆ ಶಿವಕುಮಾರನ್ನ ಪ್ಲೀಸ್ ಮಾಡಲಿಕ್ಕೆ ಹೋಗಿ ಈ ಸರಿ ಹದಿನೇಳನೇ ಚಲನಚಿತ್ರೋತ್ಸವ ಸ್ಪಷ್ಟವಾಗಿ ಅದು ಯಾವುದೇ ರೀತಿಯ ಸುಖವನ್ನು ಸೌಲಭ್ಯವನ್ನು ಒದಗಿಸಿ ಕೊಡಲಾರದಂಥ ತ್ರಿಶಂಕು ಸ್ವರ್ಗದ ಚಲನಚಿತ್ರೋತ್ಸವ ಅನ್ನೋದು ಈಗಾಗಲೇ ಎರಡು ದಿನದಲ್ಲಿ ಅದು ಜಗಜ್ಜಾಹೀರಾಗಿದೆ. ನಾನು ಕೇಳ್ತಾ ಇದ್ದೇನೆ, ಯಾಕೆ ಇಷ್ಟು ಇದನ್ನ ಹೇಳಿದೆ ಅಂತಂದ್ರೆ, ಕೇಂದ್ರ ಸರ್ಕಾರ ಚಲನಚಿತ್ರಗಳ ಆಯ್ಕೆಯಲ್ಲಿ ರಾಜಕೀಯ ಮಾಡ್ತಾ ಇದೆ. ಪ್ಯಾಲೆಸ್ತೈನ್ ಚಿತ್ರಗಳಿಗೆ ಅದರ ಪ್ರದರ್ಶನಕ್ಕೆ ಕೇಂದ್ರ ಸರ್ಕಾರ ರಾಜಕೀಯ ಕಾರಣಕ್ಕಾಗಿ ನಿರ್ಬಂಧವನ್ನು ಹೇರಿದೆ. ಇದು ನಮ್ಮ ಪ್ರಕಾಂಡ ಪಂಡಿತ ಮತ್ತು ಅವರದೇ ರೀತಿಯ ಅವರದೇ ಆಲೋಚನೆಯಲ್ಲಿ ಇಡೀ ದೇಶವನ್ನ ಕಟ್ಟುವುದೇ ಸರಿಯಾದ ಕಟ್ಟುವಿಕೆ ಅಂತ ವ್ಯಾಖ್ಯಾನಿಸುವ ಬುದ್ಧಿಜೀವಿ, ಮಹಾನ್ ನಟ, ಎಡಪಂಥೀಯ ಮತ್ತು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರನ್ನ ಓಲೈಸುವ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲೇ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು.
ಚಿತ್ರೋತ್ಸವಕ್ಕೆ ಬಂದಾಗ ಇದರಲ್ಲಿ ರಾಜಕೀಯ ಪ್ರವೇಶ ಮಾಡಿದೆ. ಇಂತಹ ಅದ್ಭುತವಾಗಿ ನಡ್ಕೊಂಡು ಬರ್ತಿದ್ದಂತಹ ಈ ವರ್ಷದ ಉತ್ಸವಕ್ಕೆ ಪ್ಯಾಲೆಸ್ಟೀನಿಯನ್ ಸಿನಿಮಾಗಳನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರದರ್ಶನ ಮಾಡಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ಏನಿದು? ಇದರ ಪ್ರತಿರೋಧ ನಾವು ಹೇಗೆ ಮಾಡಬೇಕು? ಒಂದು ಸರ್ಕಾರವಾಗಿ, ಮುಖ್ಯಮಂತ್ರಿಗಳಾಗಿ ನೀವು ಒಂದು ದೊಡ್ಡ ನಿಲುವನ್ನು ತಗೊಳ್ಬೇಕು ಅಂತ ಒಬ್ಬ ರಾಯಭಾರಿಯಾಗಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ.
ಇದರ ಉದ್ದೇಶ ಎರಡು. ಒಂದು, ಕೇಂದ್ರ ಸರ್ಕಾರದ ವಿರುದ್ಧ ತೆರಿಗೆಯ ಇತ್ಯಾದಿ ಇತ್ಯಾದಿ ನೆಲೆಯಲ್ಲಿ ನೇರವಾಗಿ ವಾಗ್ದಾಳಿ ಮಾಡ್ತಾ ಬರ್ತಾ ಇರುವಂತಹ ಸಿದ್ದರಾಮಯ್ಯನವರನ್ನ ಈ ವೇದಿಕೆಯಲ್ಲಿ ಒಂದು ಸಂಪೂರ್ಣವಾಗಿ ಖುಷಿಪಡಿಸುವ ಮತ್ತು ಅವರನ್ನ ಪ್ಲೀಸ್ ಮಾಡುವ, ಬಕೆಟ್ ಹಿಡಿಯುವ ಕೆಲಸವೇನಾದರೂ ಮಾಡಬೇಕು ಅಂತ ಅಂದ್ರೆ ಈ ಅಸ್ತ್ರ ಪರಮಾಸ್ತ್ರ ಅಂತ ಭಾವಿಸಿದ್ದು ಪ್ರಕಾಶ್ ರಾಜ್ ಅವರ, ಪ್ರಕಾಶ್ ರೈ ಅವರ ಅತಿ ಬುದ್ಧಿವಂತಿಕೆ ಅಂತ ಅವರದೇ ಪಟಾಲಮ್ಮು ಭಾವಿಸಬಹುದಾದರೂ ಅದು ಮುಟ್ಟಾಳ್ತನದ ಪರಮಾವಧಿ. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಚಕಾರವನ್ನು ಪ್ರತಿಕ್ರಿಯಿಸದನೆ ಹಾಗೇ ಹೋದ್ರು. ಅದು ಎಷ್ಟು ಅಪತ್ಯವಾಗಿದೆ ಅನ್ನೋದರ ಒಂದು ಪ್ರತಿಫಲನ ಅಂತ ನಾನು ಭಾವಿಸ್ತೇನೆ. ಪ್ಯಾಲೆಸ್ತೇನ್ ಚಿತ್ರಗಳನ್ನ ಯಾಕೆ ಬಿಡಬೇಕು? ಪ್ಯಾಲೆಸ್ತೇನಿಂದ ಅಂತ ಅಪರೂಪದ ಚಿತ್ರಗಳು ಎಷ್ಟು ಬರ್ತಾ ಇವೆ? ಪ್ಯಾಲೆಸ್ತೇನಿಯರು ಇವತ್ತಿನ ವಿಷಮ ಪರಿಸ್ಥಿತಿಯಲ್ಲಿ ಒಂದು ಚಲನಚಿತ್ರವನ್ನ ಶುದ್ಧಾಂಗವಾಗಿ ತಯಾರು ಮಾಡುವ ಸ್ಥಿತಿಯಲ್ಲಿ ಇದ್ದಾರೋ? ಆಯ್ತು, ಇದೆಲ್ಲವೂ ಇದೆ ಅಂತಲೇ ಭಾವಿಸೋಣ. ಪ್ಯಾಲೆಸ್ತೇನ್ಗೆ ಇಸ್ರೇಲಿನ ಕಾರಣಕ್ಕಾಗಿ ಭಾರತವನ್ನ ವಿರೋಧಿ ನೆಲೆಯಲ್ಲಿ ನಿಲ್ಲಿಸುವ ಈ ಕಾಂಗಿಗಳು, ಬುದ್ಧಿಜೀವಿಗಳು, ಎಡಪಂಥೀಯರು, ಜೆ ಎನ್ ಯು ಸಂತತಿಗೆ ಇದೇ ಸಂಘರ್ಷದ ಸಂದರ್ಭದಲ್ಲಿ ಪ್ಯಾಲೆಸ್ತೇನಿಗೆ ನೀರು ಮತ್ತು ಔಷಧದ ಮೂಲಭೂತ ವ್ಯವಸ್ಥೆಯನ್ನ ಅತ್ಯಂತ ಜರೂರತ್ತಾಗಿ ಬೃಹತ್ ಪ್ರಮಾಣದಲ್ಲಿ ಮಾಡಿದ್ದು, ಜೀವ ಉಳಿಸಿದ್ದು, ಉಸಿರು ಉಳಿಸಿದ್ದು ಯಾರು? ಮೋದಿಯವರಲ್ವಾ? ಪ್ರಕಾಶ್ ರಾಜ್ ಅವರಿಗೆ ಇದು ಮರ್ತೋಗಿದೆಯಾ? ಕೇರಳದಲ್ಲೂ ಇಂಥದ್ದೇ ಒಂದು ನಡೆಯನ್ನ ಕೇಂದ್ರ ಸರ್ಕಾರ ಮಾಡಿತು. ಅದನ್ನಲ್ಲಿಯ ರಾಜ್ಯ ಸರ್ಕಾರ ಉಗ್ರವಾಗಿ ಪ್ರತಿಭಟಿಸಿತ್ತು. ಅದೇ ಪ್ರತಿಭಟನೆಯನ್ನ ಪ್ರತಿರೋಧವನ್ನ ರಾಜ್ಯ ಸರ್ಕಾರ, ಚಲನಚಿತ್ರ ಅಕಾಡೆಮಿ ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಪರಮಾನ್ನ ಕೊಡ್ಸಿದ್ರಲ್ಲ, ನಿಮಗೆ ನೊಂದವರು, ಬೆಂದವರು, ಕಣ್ಣೀರು ಹಾಕದವರು, ನೆಲ ಕಳ್ಕೊಂಡವರು, ಬದುಕು ಕಳ್ಕೊಂಡವರು ಅಂತಂದಾಗ ನಿಮಗೆ ಪ್ಯಾಲೆಸ್ತೀನ್ ಮಾತ್ರ ಯಾಕೆ ಆಪ್ತವಾಗತ್ತೆ? ಚಲನಚಿತ್ರೋತ್ಸವದಲ್ಲಿ ರಾಜಕೀಯ ಅಂತ ನೀವು ಏನು ಉದ್ಘೋಷ ಮಾಡ್ತೀರಿ? ಲೂಲು ಮಾಲಿಗೆ ಓರಿಯನ್ ಮಾಲಿಂದ ಶಿಫ್ಟ್ ಆದದ್ದು ರಾಜಕೀಯ ಅಲ್ವಾ? ಪ್ರತಿ ಸಾರಿ ಕಳೆದ ಎರಡು ವರ್ಷದಿಂದ ನೋಡ್ತಾ ಇದ್ದೇವೆ, ಕಾಂಗ್ರೆಸ್ಸಿನ ಆಡಂಬೂಲವಾಗಿ ಅಖಾಡವಾಗಿ ಚಲನಚಿತ್ರೋತ್ಸವ ಮಾರ್ಪಡ್ತಾ ಇದೆಯಲ್ಲ, ಅದು ರಾಜಕೀಯ ಅಲ್ವಾ? ನಿಮ್ಮನ್ನ ರಾಯಭಾರಿಯಾಗಿ ಆಯ್ಕೆ ಮಾಡಿದ್ದೇ ಒಂದು ರಾಜಕೀಯ. ನೆನಪಿಡಿ, ನಿಮಕ್ಕಿಂತ ಅತ್ಯಂತ ಪ್ರತಿಭಾನ್ವಿತರು ಮತ್ತು ಅರ್ಹರು, ಅದರಲ್ಲೂ ಈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಇನ್ನೂ ಯೋಗ್ಯತೆ ಇದ್ದಂಥವರು ಹಲವಾರು ಮಂದಿ ಇದ್ದರು. ನಿಮ್ಮನ್ನೇ ರಾಯಭಾರಿಯನ್ನಾಗಿ ಹದಿನೇಳನೇ ಚಲನಚಿತ್ರೋತ್ಸವಕ್ಕೆ ಆಯ್ಕೆ ಮಾಡಿದ ಕಾರಣಗಳಲ್ಲಿ ಪ್ರಮುಖವಾದದ್ದು ರಾಜಕೀಯ ಕಾರಣ. ನೀವು ಮೋದಿ ವಿರೋಧಿ, ಕಾಂಗ್ರೆಸ್ ಪರ, ದೇಶ ವಿರೋಧಿಗಳ ಒಟ್ಟಿಗೆ ನೀವು ನಿಂತವರು. ಎಸ್ ಐ ಆರ್ ವಿರೋಧ, ನುಸುಳುಕೋರನ್ನ ಕುಡಿಸಿ ಹಾಕುವ ಕೇಂದ್ರ ಸರ್ಕಾರದ ನೀತಿಯ ವಿರೋಧ, ತ್ರೀ ಸೆವೆಂಟಿಯನ್ನ ಅಬ್ರೋಗೇಟ್ ಮಾಡಿದ್ರ ವಿರೋಧ, ಮೋದಿ ಮತ್ತು ಅಮಿತ್ ಶಾದನ ಸಮಾಧಿ ಮಾಡ್ತೇವೆ ಅಂತ ಘೋಷಣೆ ಕೂಗ್ತಾರಲ್ಲ, ಅವರಿಗೆ ಬೆಂಗಾವಲಾಗಿ ನಿಂತವರು. ಈ ಎಲ್ಲ ಕಾರಣಕ್ಕಾಗಿ ನಿಮ್ಮನ್ನ ಚಲನಚಿತ್ರೋತ್ಸವದ ರಾಯಭಾರಿಗಳನ್ನಾಗಿ ಮಾಡಿದ್ದೇ ಒಂದು ರಾಜಕೀಯ. ಇದನ್ನು ಯಾರು ವಿರೋಧಿಸಬೇಕು? ಇದನ್ನು ಯಾರು ಮಾತಾಡಬೇಕು? ಚಲನಚಿತ್ರೋತ್ಸವದಲ್ಲಿ ರಾಜಕೀಯವನ್ನ ತಂದವರೇ ನಿಮ್ಮಂತ ಎಡಪಂಥೀಯರು, ಬುದ್ಧಿಜೀವಿಗಳು ಮತ್ತು ಪ್ರಶಸ್ತಿಗಳಿಗಾಗಿ ಸಿನಿಮಾ ಮಾಡುವಂತ ಒಂದು ವರ್ಗ. ಚಲನಚಿತ್ರೋತ್ಸವ ಕರ್ನಾಟಕದ ನೆಲದಲ್ಲಿ ನಡೀತಾ ಇದ್ರು ಕೂಡ ಅದರ ಒಳಗಿನ ಹೇಸಿಗೆ ಹುಟ್ಟಿಸುವಷ್ಟು ರಾಜಕೀಯ ಅಂತೇನಿದೆಯಲ್ಲ, ಸ್ವಹಿತಾಸಕ್ತಿ, ರಾಜಕೀಯ ಹಿತಾಸಕ್ತಿ, ಒಂದು ವರ್ಗದ ಹಿತಾಸಕ್ತಿ, ಎಡಚರು, ಬುದ್ಧಿಜೀವಿಗಳು ಇಂಥವರೊಟ್ಟಿಗೆ ಸೇರ್ಕೊಂಡಾಗ ನಮಗೆ ಜನಪ್ರಿಯತೆ ದಿಢೀರ್ ದಕ್ಕುತ್ತದೆ ಅನ್ನುವಂಥ ಅಕಾಡೆಮಿಯ ಅಧ್ಯಕ್ಷರ ದೂರಾಲೋಚನೆಯೋ ದುರಾಲೋಚನೆಯೋ ಇವೆಲ್ಲವೂ ರಾಜಕೀಯ ಪ್ರೇರಿತ. ಯಡಿಯೂರಪ್ಪನವರ ಕಾಲದಲ್ಲಿ ಚಲನಚಿತ್ರೋತ್ಸವ ಯಾವತ್ತೂ ರಾಜಕೀಯದ ಅಖಾಡ ಆಗಿರ್ಲಿಲ್ಲಲ್ಲ, ಆಗಿತ್ತಾ ಹೇಳಿ ನೋಡೋಣ. ಡಿ ಕೆ she ಅವರೇ ಉದ್ಘಾಟನೆ, ಡಿ ಕೆ she ಅವರ ಮಾಲಲ್ಲೇ ಚಲನಚಿತ್ರೋತ್ಸವದ ಸ್ಥಳಾಂತರ ಯಾಕೆ? ಚಲನಚಿತ್ರೋತ್ಸವ ಕರ್ನಾಟಕದ ನೆಲದಲ್ಲಿ ನಡೆಯಬಹುದಾದರೂ ಸಾಹಿತ್ಯೋತ್ಸವ, ಚಿತ್ರೋತ್ಸವ ಇಂಥ ಸಾಂಸ್ಕೃತಿಕ ಉತ್ಸವಗಳಿಗೆ ರಾಜಕೀಯ ವ್ಯಕ್ತಿಗಳೇ ಬಂದು ಉದ್ಘಾಟನೆ ಮಾಡಬೇಕು, ಅಧ್ಯಕ್ಷತೆ ವಹಿಸಬೇಕು, ಅವರೇ ವೇದಿಕೆಯಲ್ಲಿ ತುಂಬಿ ತುಳುಕಬೇಕು ಅನ್ನುವಂಥ ಯಾವ ಸಿದ್ಧಾಂತ ಇದೆ ಹೇಳಿ?
ಅದು ರಾಜಕೀಯ ಅಲ್ವಾ? ರಾಜಕೀಯದ ಒಂದೇ ಒಂದು ಸುಳಿವು, ನೆರಳು, ಅದರ ಯಾವ ಹಿತಾಸಕ್ತಿಯು ಅದಕ್ಕೆ ಅಂಟಬಾರದು ಅಂತಾದ್ರೆ ವೇದಿಕೆಯಿಂದ ಹಿಡಿದು ಆಯ್ಕೆಯಿಂದ ಹಿಡಿದು ಪ್ರತಿ ಒಂದು ರಾಜಕೀಯೇತರವಾಗಿರ್ಬೇಕು. ಅದನ್ನ ಮಾತಾಡ್ಲಿಕ್ಕೆ ನಿಮಗೆ ನಾಲಿಗೆ ಬರುವುದಿಲ್ವಾ? ಬಹಳಷ್ಟು ಮಾತಾಡ್ತೀರಿ. ಪ್ಯಾಲೆಸ್ತೇನಿಯರ ಬಗ್ಗೆ ಮಿಡಿಯುವ ನಿಮ್ಮ ಹೃದಯ, ನಿಮ್ಮ ಮನಸ್ಸು, ನಿಮ್ಮ ಕಾವ್ಯ, ನಿಮ್ಮ ಭಾಷೆ, ಬಾಂಗ್ಲಾದಲ್ಲಿ ಮಾರಣ ಹೋಮ ಆಗ್ತಾ ಇದೆಯಲ್ಲ ಹಿಂದೂಗಳದ್ದು, ರಕ್ತ ಹರಿಸ್ತಾ ಇದಾರಲ್ಲ ಬೀಭತ್ಸವಾಗಿ, ಅದು ಯೋಚನೆ ಬರುವುದಿಲ್ವಾ? ಅದು ನಿಮ್ಮ ಎದೆಯನ್ನ ಮೀಟುವುದಿಲ್ವಾ? ನಿಮ್ಮ ಹೃದಯವನ್ನ ಕಾಡುವುದಿಲ್ವಾ? ಅದು ಆ ಮೂಲಕ ನಿಮಗೆ ಕಾವ್ಯ ಹೊಮ್ಮುವುದಿಲ್ವಾ? ಏನು ಪ್ರಕಾಶ್ ರಾಜ್ ಅವರೇ ಹೇಳಿ? ನಿಮ್ಮ ಮಿಡುವಿಕೆಯಲ್ಲೂ ಕೂಡ ಸೈದ್ಧಾಂತಿಕವಾದಂತ ಒಂದು ಪ್ರತಿಬಂಧಕಗಳನ್ನ ಹಾಕೊಂಡಿದ್ದೀರಿ. ಆಪರೇಷನ್ ಸಿಂಧೂರ ಆದಾಗ ನಿಮ್ಮಂಥವ್ರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ರಿ? ಪಹಲ್ಗಾಮ್ ಘಟನೆಯಲ್ಲಿ ಇಪ್ಪತ್ತಾರು ಜನರ ಮಾರಣ ಹೋಮ ಆಯ್ತಲ್ಲ, ಕಲ್ಮಾ ಓದಿ ಅಂತ ಹೇಳಿ ಧರ್ಮದ ಹೆಸರಿನಲ್ಲಿ ಅಧರ್ಮದ ಕೆಲಸ, ರಕ್ತ ಪಿಪಾಸುಗಳು ರಕ್ತವನ್ನ ಮೋರಿದ್ರಲ್ಲ ಹೆಣ್ಮಕ್ಕಳ ಸಿಂಧೂರವನ್ನ ಕಳೆದು, ಅದು ನಿಮಗೆ ತಲ್ಲಣಿಸಿಲ್ಲ ಅಲ್ಲ? ಆವಾಗ ನಿಮ್ಮ ಕಾವ್ಯ ಹುಟ್ಟಿಲ್ಲ. ಅದರ ಬಗ್ಗೆ ಸಿನಿಮಾ ಬಂದಾಗ ಆ ಸಿನಿಮಾದ ಪರವಾಗಿ ನಿಲ್ಬೇಕು ಅಂತ ನಿಮ್ಗೆ ಅನಿಸಿಲ್ಲ. ಕಾಶ್ಮೀರಿ ಫೈಲ್ಸ್ ಬಂದಾಗ ಏನ್ ಮಾತಾಡಿದ್ರಿ? ದುರಂದರ್ ಬಂದಾಗ ಏನ್ ಮಾತಾಡಿದ್ರಿ? ಚಾವಾ ಬಂದಾಗ ಏನ್ ಮಾತಾಡಿದ್ರಿ? ರಜಾಕಾರ್ಸ್ ಬಗ್ಗೆ ಸಿನಿಮಾ ಬಂದಾಗ ಏನ್ ಮಾತಾಡಿದ್ರಿ? ತಾಷ್ಕೆಂಟ್ ಫೈಲ್ಸ್ ಬಂದಾಗ ಅಲ್ಲಿ ಎಲ್ಲಿ ನಿಂತ್ರಿ? ಏನ್ ನಿಮ್ಮ ನಿಲುವು? ಏನ್ ನಿಮ್ಮ ನೀತಿ? ನಿಮ್ಮ ಕಲೆ, ಸಂಸ್ಕೃತಿ, ಸಮಾಜ, ಸಂವಿಧಾನ, ಸಿದ್ಧಾಂತ ಇವೆಲ್ಲವೂ ನಿಮ್ಮ ಮೂಗಿನ ನೇರಕ್ಕೆ. ಮೋದಿ ಅನ್ನುವ ಕಾರಣಕ್ಕಾಗಿ ವಿರೋಧಿಸುವುದೇ ನನ್ನ ಜೀವನದ ಪರಮ ಹಕ್ಕು ಅನ್ನುವುದು ಮತ್ತು ಆ ಧೋರಣೆ ಏನನ್ನ ಸೂಚಿಸ್ತದೆ ಮಿಸ್ಟರ್ ಪ್ರಕಾಶ್ ರಾಜ್ ಹೇಳಿ? ನೀವೊಬ್ಬ ಅದ್ಭುತವಾದ ಕಲಾವಿದರು, ನಿಮ್ಮ ಮಾತುಗಾರಿಕೆಯು ನನಗಿಷ್ಟ. ಆದರೆ ನಿಮ್ಮ ಈ ದೇಶ ವಿರೋಧಿ ಭಾವನಾತ್ಮಕವಾದಂಥ ವಿಷಯಗಳನ್ನೂ ಕೂಡ ಸೈದ್ಧಾಂತಿಕವಾಗಿ ಅದನ್ನು ತಿರುಚುವ ನಿಮ್ಮ ಈ ಕ್ರೂರ ರಾಜಕೀಯ ಇದೆಯಲ್ಲ, ಕನಿಷ್ಠ ಮಟ್ಟದ ಯೋಚನೆ ಅದು, ಮತಿಗೇಡಿಗಳ ಯೋಚನೆ ಅದು. ಅದು ಸೈದ್ಧಾಂತಿಕವಾದ ಬುದ್ಧಿವಂತಿಕೆಯ ಪ್ರದರ್ಶನವೂ ಅಲ್ಲ, ಸಂವಾದಕ್ಕೋ ಚರ್ಚೆಗೋ ಒಳಪಡಿಸುವಂತ ಗಂಭೀರವಾದಂಥ ವಿಚಾರವೂ ಅಲ್ಲ. ಅತ್ಯಂತ ಶುಷ್ಕವಾಗ್ತಾ ಇದ್ದೀರಿ, ಅತ್ಯಂತ ಕನಿಷ್ಠ ಮಟ್ಟದಲ್ಲಿ ಯೋಚನೆ ಮಾಡ್ತಿದ್ದೀರಿ, ಅತ್ಯಂತ ಬೀಭತ್ಸವಾದಂಥ ಯೋಚನೆಗಳ ಆಗರವಾಗಿ ನಮ್ಮೆದುರು ನೀವು ಆವರಣ, ಅನಾವರಣ, ಅಭಿವ್ಯಕ್ತಿ ಎಲ್ಲವೂ ಆಗ್ತಾ ಇದ್ದೀರಿ. ಖೇದ ಇದೆ ನಿಮ್ಮ ಬಗ್ಗೆ, ವಿಷಾದ ಇದೆ ನಿಮ್ಮ ಬಗ್ಗೆ. ರೆಹಮಾನ್ ಮಾತಾಡಿದ್ರಲ್ಲ ಮೊನ್ನೆ, ಅದರ ಬಗ್ಗೆ ನಿಮ್ಮದೇ ಸಹೋದರ ಕಿಶೋರ್ ಹಾವಾಡಿಗರಿಗೆಲ್ಲ ದೇಶಪ್ರೇಮವನ್ನ ಸಾಬೀತು ಮಾಡಬೇಕಾದ ಅಗತ್ಯ ಇಲ್ಲ ಅಂತಂದ್ರು. ಇದೇ ರೆಹಮಾನು ವಂದೇ ಮಾತರಮ್ಮನ್ನ ರಮ್ ಮಟ್ಟಕ್ಕೆ ಇಳಿಸಿದಾಗ್ಲೂ ಕೂಡ ನಾವು ಅದನ್ನ ವಿರೋಧಿಸಿಲ್ಲ.
ಇದೇ ರೆಹಮಾನ್ ಆಗ್ಬಹುದು, ನೀವಾಗಬಹುದು, ಕಿಶೋರ್ ಆಗ್ಬಹುದು. ನಿಮಗೆ ಬೇರೆ ಬೇರೆ ನಮ್ಮ ಶತ್ರು ರಾಷ್ಟ್ರಗಳಲ್ಲಿ ಹಿಂದೂಗಳ ಮಾರಣ ಹೋಮ ನಡೀತಾ ಇರುವಾಗ ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ಅಲ್ಲಿ ದಾಳಿ ನಡೀತಾ ಇದೆ ಅಂತ ನಿಮಗೆ ಕನಸು ಮನಸ್ಸು ಎಣಿಸುದಿಲ್ವಲ್ಲ? ಪ್ಯಾಲೆಸ್ತೇನಿಯರ ಬಗ್ಗೆ ಎಣಿಸ್ತದೆ ನಿಮಗೆ. ಸಂಸತ್ತಿಗೆ ಬಾಂಬ್ ಹಾಕಿದಂತ ಪಟಿಂಗರು, ಭಯೋತ್ಪಾದಕರು, ದೇಶದ್ರೋಹಿಗಳ ಬಗ್ಗೆ ನಿಮಗೆ ಮಮಕಾರ ಹುಟ್ಟುತ್ತದೆ. ಕಾಶ್ಮೀರದಲ್ಲಿ ಪಂಡಿತರ ಮಾರಣ ಹೋಮ ನಡೆಸಿದಂತ ಆ ಒಂದು ರಕ್ಕಸ ಪ್ರವೃತ್ತಿಗೆ ಕನ್ನಡಿ ಹಿಡಿದಂತ ಕಾಶ್ಮೀರಿ ಫೈಲ್ಸ್ ಅನ್ನ ದೇಶ ಒಡೆಯುವ, ಮನಸ್ಸು ಒಡೆಯುವ ಕೆಲಸವಾಗಿ ಕಾಣುತ್ತೆ. ಇದೇ ರೆಹಮಾನ್ ನನ್ನ ಯಾವತ್ತಾದ್ರೂ ನಾವು ಮುಸ್ಲಿಂ ಅಂತ ನೋಡಿದೇವೇನು? ಅವರ ಹಾಡುಗಳನ್ನ ಆಲಿಸಲಿಲ್ವ ನಾವು? ಮಕ್ಕಿಕ ಮಕ್ಕಿ ಒಂದೇ ರೀತಿಯಲ್ಲಿ ಕೊರೆದದ್ದೇ ಕೊರೆ, ಊದಿದ್ದೇ ಊದು, ನುಡಿಸಿದ್ದೇ ನುಡಿಸು ಅಂತ ಮಾಡ್ತಾ ಹೋದ್ರೆ ಯಾರು ಫೇಲ್ ಆಗುದಿಲ್ಲ, ಯಾರು ಫೇಡ್ ಔಟ್ ಆಗುದಿಲ್ಲ, ಯಾರು ಮಾಸಿಂದ ಹೊರಗಡೆ ಹೋಗಿ ನಿಲ್ಲುವುದಿಲ್ಲ. ಮಣಿರತ್ನಮನಂತ ಮಣಿರತ್ನಮ್ಮೇ ಇವತ್ತು ಔಟ್ಡೇಟ್ ಆಗಿದ್ದಾರೆ. ರೆಹಮಾನ್ ಯಾವ ಲೆಕ್ಕ? ಯಾಕೆ ಇವತ್ತು ಇಳೆಯರಾಜ ನಿತ್ಯ ನೂತನವಾಗಿ ಮತ್ತು ನಮಗೆ ಕಾಡ್ತಾರೆ, ಮಿಡಿತಾರೆ ಮತ್ತು ಅವ್ರು ಬೇಕು ಅಂತ ಅನಿಸ್ತದೆ? ಯಾಕೆ? ರೆಹಮಾನ್ಗೂ ಮತ್ತು ಇಳೆಯರಾಜಗೂ ಇರುವ ವ್ಯತ್ಯಾಸ ಏನು? ಒಂದು ಕಾಲದಲ್ಲಿ ಇಡೀ ಸಂಗೀತ ಕ್ಷೇತ್ರವನ್ನೇ ಆಳಿದ ಹೊಸ ತಲೆಮಾರಿನ ಧ್ರುವತಾರೆಯಾಗಿ ಕಂಡ್ರು ನಮಗೆ ರೆಹಮಾನ್. ರೆಹಮಾನ್ ಯಾವತ್ತೂ ಮುಸ್ಲಿಂ ಅಂತ ಅನಿಸ್ತಿಲ್ಲ ನಮಗೆ. ಇದೇ ಖಾನ್ಗಳು ಇಡೀ ಬಾಲಿವುಡ್ ಅನ್ನ ಕೃತ್ರಿಮವಾಗಿ ಆಳದ್ರಲ್ಲ, ಮೇಲೆ ಬರ್ತಾ ಇರುವಂತ ಹಿಂದೂ ಮೂಲದ ಎಲ್ಲ ಮಹಾನ್ ನಟರನ್ನ, ಯುವಕರನ್ನ ಕೊಂದು ಕಳೆದ್ರಲ್ಲ, ಅದರ ಬಗ್ಗೆ ಏನೂ ಅನ್ಸುದಿಲ್ಲಲ್ಲ ನಿಮ್ಗೆ? ದುರಂಧರಂತ ಸಿನಿಮಾ ಇಡೀ ಸಿನಿಮಾ ಕೃಷಿಗೆ ಒಂದು ಪಠ್ಯವಾಗಿ ಸಲ್ತದದು. ಒಂದು ಪಾತ್ರದ ಕೃಷಿ ಅಂದ್ರೆ ಏನು, ಚಿತ್ರದ ಕೃಷಿ ಅಂದ್ರೆ ಏನು, ಸೀನ್ಗಳ ಒಂದು ಜೋಡಣೆ ಅಂದ್ರೆ ಏನು, ಒಟ್ಟು ಅಭಿವ್ಯಕ್ತಿಯ ಪ್ರಾಕಾರ ಅಂದ್ರೆ ಏನು. ಒಂದು ಸಿನಿಮಾ ಕೃಷಿಗೆ ಒಂದು ವರ್ತಮಾನದಲ್ಲಿ ಅದೊಂದು ಪಠ್ಯವೂ ಹೌದು, ಅದೊಂದು ಮಾದರಿಯೂ ಹೌದು. ಅದರ ಬಗ್ಗೆ ನಿಮಗೆ ಏನು ಅನಿಸೋದಿಲ್ವಲ್ಲ? ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಆ ಸಂದರ್ಭದಲ್ಲಿ ನಮ್ಮನ್ನ ಕೈ ಕಟ್ಟಾಕಲಾಯಿತು, ನಾವು ಪ್ರತಿರೋಧವನ್ನ ಪ್ರತಿಕಾರವನ್ನ ತೀರಿಸಲಿಕ್ಕೆ ಹೊರಟಾಗ ನಮ್ಮನ್ನ ತಡೆಯಲಾಯಿತು ಅಂತ ಚಿದಂಬರಮ್ಮೆ ಸ್ವತಃ ಹೇಳಿದ್ರಲ್ಲ, ಆಗ ನಿಮಗೆ ಮಾತಾಡಬೇಕು ಅಂತ ಅನಿಸಿಲ್ಲಲ್ಲ? ಎಲ್ಲಿ ರಾಜಕೀಯ? ಪ್ಯಾಲೆಸ್ತೀನ್ ಚಿತ್ರಗಳನ್ನ ಪ್ರತಿಬಂಧಿಸಿದ್ದು ಯಾವ ರಾಷ್ಟ್ರ ರಾಜಕಾರಣದ ಭಾಗ ಹೇಳಿ ನೋಡೋಣ. ಚಿತ್ರೋತ್ಸವಕ್ಕೆ ರಾಜಕೀಯವನ್ನ ತಂದದ್ದು ನೀವು.
ಚಿತ್ರೋತ್ಸವವನ್ನು ರಾಜಕೀಯದ ಅಖಾಡವನ್ನಾಗಿಸಿರುವುದು ನೀವು ಮತ್ತು ನಿಮ್ಮಂಥವರು. ಹಿಂದೂಗಳೇನು ಬಿಟ್ಟು ಬಿದ್ದಿದ್ದಾರೆ ಅಂತ ಭಾವಿಸಿದ್ರೇನು? ನಮ್ಮ ಇಡೀ ಸಂಸ್ಕೃತಿಯನ್ನ, ನಮ್ಮ ಉಡುಪನ್ನ, ನಮ್ಮ ತೊಡಪನ್ನ, ನಮ್ಮ ಒಂದು ಹಣೆಯ ಒಂದು ಕುಂಕುಮವನ್ನ, ನಮ್ಮ ಐಚ್ಛಿಕವಾದ ಸನಾತನ ಧರ್ಮದ ನಂಬಿಕೆಗಳನ್ನ ಇದೇ ಹಿಂದಿ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ಗೇಲಿ ಮಾಡ್ತಾ ಬಂದ್ರಲ್ಲ. ಇದೇ ಪಿ ಕೆ ಸಿನಿಮಾದಲ್ಲಿ ನಮ್ಮ ದೇವರುಗಳನ್ನ, ನಮ್ಮ ನಂಬಿಕೆಯನ್ನ ಗೇಲಿ ಮಾಡಿದ್ರಲ್ಲ, ಅದನ್ನೇ ಪೈಗಂಬರ್ರ ಗೇಲಿ ಮಾಡುವ ಸಾಹಸವನ್ನ ಮಾಡ್ಲಿ ನೋಡೋಣ. ಮಾಡಿದ್ರ? ರಾಮ ಕೃಷ್ಣರ ಮಹಾಕಾವ್ಯಗಳು, ಮಹಾಭಾರತ, ರಾಮಾಯಣದ ಎಲ್ಲ ವಿಷಯಗಳಲ್ಲಿ ಬೇಕಾ ಬಿಟ್ಟಿ ಮಾತಾಡುವ ನೀವು ನಿಮ್ಮಂಥವರು ಮೆಕ್ಕಾ, ಮದೀನಾ ಅಥವಾ ಪೈಗಂಬರ್ ಅಥವಾ ಅವರ ಇಡೀ ಶಾಸ್ತ್ರ ಸಂಹಿತೆ, ಕುರಾನ್ ಮಾತಾಡಿ ನೋಡೋಣ, ಮಾತಾಡಿ ದಕ್ಕಿಸಿಕೊಳ್ಳೋಣ ನೋಡೋಣ. ಬಾಂಗ್ಲಾದ ಹಿಂದೂಗಳ ಮಾರಣ ಹೋಮದ ಬಗ್ಗೆ ಏನು ಸಿನಿಮಾ ಮಾಡಬಾರ್ದಾ? ಅದು ನಿಮಗೆ ಒಂದು ಚಿತ್ರವಾಗಿಯೋ ಅಥವಾ ಅದೊಂದು ಕರಾಳ ಯುಗವಾಗಿಯೋ ಕಾಣಬಾರ್ದಾ? ಕಾಣೋದಿಲ್ವಾ? ಯಾಕೆ ಕಾಣೋದಿಲ್ಲ ಹೇಳಿ? ನಿಮ್ಮ ಹೃದಯ ಕಲ್ಲಾಗಿದೆ, ನಿಮ್ಮ ಮನಸ್ಸು ವಿಷವಾಗಿದೆ, ನಿಮ್ಮ ಕಣ್ಣಿಗೆ ಕುದುರೆ ಕನ್ನಡಕವನ್ನ ಕಟ್ಟಲಾಗಿದೆ. ನೀವು ಅರಳಿದ ತಾವರೆ ಅಲ್ಲ, ನೀವು ಮುದುಡಿದ ತಾವರೆ. ಇಂಥ ದುಷ್ಕೃತ್ಯದ, ದುಷ್ಟತನದ, ಕಲುಷಿತ, ವಿಷಕಾರಿ ಮನಸ್ಸನ್ನ ಇಟ್ಟುಕೊಂಡಂತ ನಿಮ್ಮಂಥವರಿಂದ ಚಲನಚಿತ್ರೋತ್ಸವಕ್ಕೆ, ಅದರ ಉದ್ಘಾಟನೆಗೆ, ಅದರ ರಾಯಭಾರತ್ವಕ್ಕೆ ಅಪಮಾನ ಆಗಿದೆ, ಮಸಿ ಬಳಿಯಲ್ಪಟ್ಟಿದೆ, ಅಪವಿತ್ರ ಆಗಿದೆ. ಚಲನಚಿತ್ರೋತ್ಸವವನ್ನ ರಾಜಕೀಯದ ಅಖಾಡಕ್ಕೆ ತಂದು ಅದನ್ನ, ಅದರ ಸೊಬಗನ್ನ, ಅದರ ಶ್ರೀಮಂತಿಕೆಯನ್ನ, ಅದರ ಘನತೆ ಗೌರವವನ್ನ ಮಣ್ಣು ಪಾಡು ಮಾಡಿದ್ದು ಮತ್ತು ಅದನ್ನ ಅಪಮಾನಕ್ಕೆ ದೂಕಿದ್ದು ಇಡೀ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲಿನ ಒಂದು ಯುಗ ಅಂತಿತ್ತಲ್ಲ ಕನ್ನಡದ ನೆಲದಲ್ಲಿ ಹುಟ್ಟಿದ್ದು, ಅದಕ್ಕೆ ನಿಮ್ಮಿಂದ ಅಪಚಾರ ಆಯಿತು. ನಿಮ್ಮ ಒಳಗಡೆ ಮೋದಿ ವಿರೋಧಿಸುವ ಆ ಬರದ ನೆಲೆಯಲ್ಲಿ, ನೆಲದಲ್ಲಿ ಅತ್ಯಂತ ವಿಷಕಾರಿಯಾದಂಥ, ದೇಶಕ್ಕೆ ಆಪತ್ತು ತರಬಹುದಾದಂಥ, ದೇಶಕ್ಕೆ ಅಪಮಾನ ಮಾಡುವಂಥ ಇಡೀ ಕಲುಷಿತ ವಾತಾವರಣ ತುಂಬಿ ತುಳುಕ್ತಾ ಇದೆ. ನಿಮ್ಮ ರಾಜಕೀಕರಣದ ಪರಿಭಾಷೆ, ಅದರ ಗಾತ್ರ, ಅದರ ಡೆನ್ಸಿಟಿ, ಅದರ ಮಿತಿ ಏನು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೋಬೇಕು. ರೆಹಮಾನ್ಗೆ ಇವತ್ತು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ಕಳೆದ ಎಂಟು ವರ್ಷದಿಂದ ನನಗೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಕೊಡ್ತಾ ಇಲ್ಲ ಅಂತ ಹೇಳುವ ಇದೇ ಮನುಷ್ಯ ಐದು ಹತ್ತು ಕೋಟಿ ರೆಮ್ಯುನರೇಷನ್ ತಗೊಳ್ತಾ ಇದ್ರಲ್ಲ, ಅದು ಯಾರು? ಯಾವಾಗ? ಏನು ಮುಸ್ಲಿಮರಿಗಾಗಿ ಚಿತ್ರ ಮಾಡಿದ್ರೇನವರು?
ಹಿಂದೂ ಆದಂತ ಇದೇ ಮಣಿರತ್ನಂ ಅವರನ್ನ ಗಗನಚುಂಬಿಯಾಗಿ ನಿಲ್ಲಿಸಿದ್ದು ತಾನೇ. ಯಾರೋ ಮೊದಲನೇ ಬಿಜೆಪಿ ಅವರು ಹೇಳ್ತಾ ಇದ್ರು, ಮುಸ್ಲಿಂ ಅಂತ ನಿಮ್ಗೆ ಅವಕಾಶ ಕಡಿಮೆ ಆದ್ರೆ ಹಿಂದೂ ಆಗಿ ಮತ್ತೆ ಕನ್ವರ್ಟ್ ಆಗಿ ವಾಪಸ್ ಬನ್ನಿ, ಅವಕಾಶ ಕೊಡ ಕೊಡಬಹುದು, ಸಿಗಬಹುದು ಅಂತ ವ್ಯಂಗ್ಯ ಮಾಡ್ತಾ ಇದ್ರು. ಸಂಗೀತ, ಸಾಹಿತ್ಯ, ಕಲೆ ಇಂಥ ಕ್ಷೇತ್ರದಲ್ಲೂ ರೆಹಮಾನ್ ಅಂತ ಮುಟ್ಟಾಳ ಧರ್ಮದ ಪ್ರಜ್ಞೆಯನ್ನು ತಂದು ಬೆರೆಸ್ತಾರೆ ಅಂತ ಆದ್ರೆ ಈ ದೇಶ ಅವರಿಗೆ ಇಲ್ಲಿಯವರೆಗೆ ಕೊಟ್ಟಂತ ಮಾನ, ಸಮ್ಮಾನ, ಪ್ರೀತಿ, ವಿಶ್ವಾಸ ಅದಕ್ಕೆ ಕವಡೆ ಕಾಸು ಬೆಲೆಯನ್ನು ಆ ವ್ಯಕ್ತಿ ಕೊಟ್ಟಿಲ್ಲ ಅಂತ ನಾವು ಭಾವಿಸ್ಬೇಕಾಗತ್ತೆ. ಬಾಂಗ್ಲಾದಲ್ಲಿ ನಡೆಯುವ ಹಿಂದೂಗಳ ಮಾರಣ ಹೋಮಕ್ಕೆ ಮರುಗುವ ಹೃದಯವಿಲ್ಲದೆ ಇದ್ದಂತ ಇಂಥ ಕ್ಷುದ್ರ ಪಶುಗಳು ಮನುಷ್ಯರಂತ ನಾವು ನಂಬೇಕಾ, ಒಪ್ಕೋಬೇಕಾ? ನಿಮ್ಮನ್ನ ಮಹಾನ್ ಕಲಾವಿದರು, ಮಹಾನ್ ಸೃಜನಶೀಲರು, ಮಹಾ ಮೇಧಾವಿಗಳು, ಬುದ್ಧಿಜೀವಿಗಳು ಅಂತ ನಾವು ಒಪ್ಕೋಬೇಕಾ? ಅಷ್ಟರ ಮಟ್ಟಿಗೆ ನಾವು ಮುಟ್ಟಾಳ್ರು ಅಂತ ಭಾವಿಸಿದ್ರೆ ನೀವು? ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ, ಬೀಭತ್ಸವಾದಂತ ಒಂದು ಕೆಲಸ ನಡೆದಾಗ್ಲೂ ಕೂಡ ಹಿಂದೂ ಮುಸ್ಲಿಂ ಅಂತ ಬೈಫರ್ಕೇಟ್ ಮಾಡಿ ನೋಡುವಂತ ನೀಚ ಬುದ್ಧಿ ನೀವು ನಿಮ್ಮಂಥವ್ರದ್ದು. ಮನುಷ್ಯತ್ವದ ಎಲ್ಲೆಗಳನ್ನೆಲ್ಲವನ್ನೂ ಕಳ್ಕೊಂಡಿದ್ದೀರಿ. ನಿಮಗೆ ಕೇವಲ ಹಿಂಸೆ, ಕೇವಲ ಅನಾಥ ಪ್ರಜ್ಞೆ, ಕೇವಲ ನೆಲೆ ಕಳ್ಕೊಂಡವರು, ಅಸಹಾಯಕರು ಮತ್ತು ಅವರು ಎಲ್ಲ ಇಡೀ ವಿಶ್ವದ ಪ್ರೀತಿ ಪ್ರೇಮಕ್ಕೆ ಪಾತ್ರರಾಗುವವರು ಅಂತ ಇದ್ರೆ ಅದು ನಿಮ್ಮ ಸೈದ್ಧಾಂತಿಕವಾದ ನೆಲೆಗೆ ಒಗ್ಗುವಂತ ವ್ಯಕ್ತಿಗಳು ಮಾತ್ರ. ಅದು ಹೆಸರಿನಲ್ಲಿ ಮುಸ್ಲಿಮರು ಅಂತ ಇರಬೇಕು, ಅಲ್ಪಸಂಖ್ಯಾತರಾಗಿರ್ಬೇಕು. ಇದೇ ಹಿಂದಿ ಚಿತ್ರರಂಗದ ಘಟಾನುಘಟಿಗಳು, ಮೇಧಾವಿಗಳು, ಇದೇ ನೂರ ನಲವತ್ತು ಕೋಟಿ ಜನರ ಹಣ, ಅವರ ಪ್ರೀತಿ, ಅವರ ವಿಶ್ವಾಸ, ಅವರ ಅಭಿಮಾನದಿಂದ ಬದುಕಿದ ಇದೇ ಪಾಖಂಡಿಗಳು ಇಡೀಯದಾಗಿ ಹಿಂದೂಗಳ ಮಾರಣ ಹೋಮದ ಬಗ್ಗಾಗ್ಲಿ, ಇದೇ ಇಪ್ಪತ್ತಾರು ಜನರನ್ನ ಧರ್ಮ ಕೇಳಿ ಕಲ್ಮ ಓದಿ ಅಂತ ಹೇಳಿ ಅಲ್ಲಿ ಮಾರಣ ಹೋಮ ಮಾಡಿದ್ರಲ್ಲ ಪಹಲ್ಗಾಮ್ನಲ್ಲಿ, ಅದರ ಬಗ್ಗೆ ಒಂದೇ ಒಂದು ತುಟಿಯನ್ನಾದ್ರೂ ಹೊಡೆದ್ರ? ನಾಚಿಕೆ ಆಗ್ಬೇಡ ನಿಮಗೆ? ನೀವು ಮನುಷ್ಯರ, ನೀವು ಸಂಸಾರಿಗಳ? ನಿಮ್ಮಿಂದ ಪಾಠ ಕಲಿಬೇಕು ನಾವು. ನಿಮ್ಮಿಂದ ರಾಜಕೀಯ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಅಸಹಿಷ್ಣುತೆ, ಇಂಟಾಲರೆನ್ಸ್, ಇಲ್ಲಿಯ ಅನ್ನ, ಇಲ್ಲಿಯ ನೀರು, ಯಾರು ಧರ್ಮದ ಹೆಸರಿನಲ್ಲಿ ಪಾಕಿಸ್ತಾನ ಕೇಳಿದವರು, ಔದಾರ್ಯದ ಹೆಸರಿನಲ್ಲಿ ಇಡೀ ಜನಾಂಗವನ್ನ ಉಳಿಸ್ಕೊಂಡು ಅವರನ್ನ ಸಹೋದರತ್ವದಿಂದ ಸಾಕಿಕೊಂಡು ಬಂದಿದ್ದೇವಲ್ಲ, ಅದಕ್ಕೆ ವಿಷ ಹಾಕ್ತೀರಾ, ವಿಷ ಇಡ್ತೀರಾ? ಮೋದಿ ಕೆಲಸವನ್ನು ಮಾಡಿಲ್ಲ ಹನ್ನೆರಡು ವರ್ಷದಲ್ಲಿ, ನೆವರ್. ಹಾಗೆ ಅವರು ಮಾಡಿದ್ದೇ ಆದ್ರೆ ಈಗ ಮೊನ್ನೆ ಬಂದಂತ ಇಂಡಿಯಾ ಟುಡೇಯ ಸಮೀಕ್ಷೆಯಲ್ಲಿ ಮುನ್ನೂರ ಚಿಲ್ಲರೆ ಅತಿ ಹೆಚ್ಚು ಐತಿಹಾಸಿಕವಾದಂತ ಜಯವನ್ನ ಈಗ ಎಲೆಕ್ಷನ್ ಆದ್ರೂ ಮೋದಿ ಪಡೆತಾರೆ ಅನ್ನುವಂತ ಜನಪ್ರೀತಿಯನ್ನು ಅವರು ಗಳಿಸ್ತಿರ್ಲಿಲ್ಲ. ಮೂರನೇ ಬಾರಿ ಪ್ರಧಾನಿ ಆದ್ರೂ ಆಡಳಿತ ವಿರೋಧಿ ಅಲೆ ಎಲ್ಲಿಯೂ ಹುಟ್ಟಿಲ್ಲ. ಪ್ರತಿ ವಿಧಾನಸಭಾ ಚುನಾವಣೆ, ಪ್ರತಿ ಸ್ಥಳೀಯ ಚುನಾವಣೆ, ಎಲ್ಲ ಕಡೆ ಕೂಡ ನ ಭೂತೋ ನ ಭವಿಷ್ಯ ಅನ್ನುವ ಹಾಗೆ ಇವತ್ತು ವಿಜಯ ಪ್ರಾಪ್ತಿ ಆಗ್ತಾ ಇದೆ ಎನ್ ಡಿ ಎಗೆ.
ಯಾಕೆ? ಎಷ್ಟು ಮರೆಮಾಚ್ತೀರಿ, ಎಷ್ಟು ವಿರೋಧಿಸ್ತೀರಿ? ಇಡೀ ಪ್ರಪಂಚದ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಇ ಯು ಅಂತ ಒಪ್ಪಂದವನ್ನ ಮಾಡಿಕೊಂಡು ಶತ್ರು ರಾಷ್ಟ್ರದ ಇಡೀ ಎದೆಯನ್ನ ಒಡೆತಾ ಇರುವಂತ ಇವತ್ತಿನ ಪರಿಸ್ಥಿತಿಯಲ್ಲೂ ಮೋದಿಯವರನ್ನ ವಿರೋಧಿಸ್ತೀರಲ್ರಿ. ಭಾರತೀಯರ ನೀವು? ಈ ದೇಶದಲ್ಲಿ ಬದುಕ್ತಾ ಇದ್ದೀರಾ, ನಾಚಿಕೆ ಆಗ್ಬೇಡ. ಯಾವ ಜಾತಿ ಬುದ್ಧಿಜೀವಿಗಳ್ರಿ, ಯಾವ ಜಾತಿ ಸೃಜನಶೀಲರು ನೀವು? ನಿಮ್ಮನ್ನ ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿದ್ದೇ ಒಂದು ಪರಮ ರಾಜಕೀಯದ ಪಾಖಂಡಿತನ ಮತ್ತು ಪಾಷಂಡಿತನ ಅದು. ಅದನ್ನ ಮೊದಲು ನಾವು ವಿರೋಧಿಸಬೇಕಾಗಿತ್ತು, ನಾವು ತಪ್ಪು ಮಾಡಿದ್ದು. ಜನ ನಿಮ್ಮನ್ನ ಕ್ಯಾಕರ್ ಸುಗಿತಾ ಇದ್ದಾರೆ. ಜನಕ್ಕೆ ನೀವೇನು ಅಂತ ಅರ್ಥ ಆಗಿದೆ. ನಿಮ್ಮ ಮಾತಿಗೆ ಕವಡೆ ಕಾಸಿನ ಬೆಲೆಯೂ ಇಲ್ಲ ಈ ನಾಡಿನಲ್ಲಿ, ಈ ದೇಶದಲ್ಲಿ. ನೀವೇ ಒಗರ್ತಾ ಇರಬೇಕು, ನೀವೇ ಒದರ್ತಾ ಇರಬೇಕು, ನೀವೇ ಮಹಾನ್ ವ್ಯಕ್ತಿ ನಾನು, ನಾನು ಮಾತಾಡಿದ ತಕ್ಷಣ ಇಡೀ ದೇಶ ಬೆಚ್ಚಿ ಬೀಳ್ತದೆ ಎನ್ನುವ ಭ್ರಮೆಯಲ್ಲಿ ಓಲಾಡಬೇಕಷ್ಟೇ. ನಿಮ್ಮ ಮಾತು, ನಿಮ್ಮ ವ್ಯಕ್ತಿತ್ವಕ್ಕೆ ಜನ ಹೀಗಂತ ಇದ್ದಾರೆ. ನೀವು ಕೆಟ್ಟದ್ದಲ್ದೇನೆ ಕಲೆಯನ್ನು ಕೆಡಿಸ್ಬೇಡಿ. ನೀವು ಹಾಳಾದದ್ದಲ್ದೇನೆ ಕನ್ನಡ ಚಲನಚಿತ್ರೋತ್ಸವವನ್ನ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅನ್ನ, ಕನ್ನಡ ನಾಡಿನ ನೆಲದಲ್ಲಿ ನಡೀತಾ ಇರುವಂತ ಒಂದು ಪ್ರತಿಷ್ಠಿತವಾದಂಥ ಉತ್ಸವವನ್ನ ಕೆಡಿಸ್ಬೇಡಿ. ನಿಮ್ಮ ಸಿದ್ಧಾಂತ, ನಿಮ್ಮ ವಿಚಾರ ಏನಿದ್ರು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಖಾಸಗಿ ಚಾವಡಿಯಲ್ಲಿ ನಿಮ್ಮ ಪಟಾಲಂಗಳು, ನಿಮ್ಮ ಬೋಪಾರಕ್ಕೆ ಹಾಕುವ ಒಂದಿಮಾಗದರಿದ್ದಾರಲ್ಲ, ಅಲ್ಲೋಗಿ ಕೇಳ್ಕೊಳ್ಳಿ, ಅಲ್ಲ ಹಾರಿಸಿ ಪಟಾಕಿ. ನಮಗೆ ವ್ಯವಧಾನ ಇಲ್ಲ. ಮತ್ತೆ ನಿಮ್ಮ ಇದೇ ಮಾತನ್ನ ಕೇಳಿಕೊಂಡು ಅದು ಮಹಾನ್ ಚರ್ಚೆಗೆ ಒಂದು ವಿಷಯ ಅನ್ನುವಂಥ ನೆಲೆಯಲ್ಲಿ ಅದನ್ನು ಗ್ರಹಿಸುವಷ್ಟು ಬುದ್ಧಿಮಾಂದ್ಯರು ಅಲ್ಲ, ಮುಟ್ಟಾಳರು ಅಲ್ಲ. ಆದರೆ ನಿಮ್ಮ ಬಗ್ಗೆ ಇರುವ ಪ್ರೀತಿ, ನಿಮ್ಮ ಬಗ್ಗೆ ಇರುವ ಗೌರವ, ನಿಮ್ಮ ಬಗ್ಗೆ ಇರುವಂಥ ಒಂದು ಬೇರೆಯೇ ಆದಂಥ ಮನೋಭಾವ ನಮಗೇನಿತ್ತಲ್ಲ, ಅದು ಸಂಪೂರ್ಣ ನಾಶವಾಗಿದೆ. ರಾಜ ಕಾಲುವೆಯಲ್ಲಿ ಅದು ತೊಳೆದು ಹರಿತಾ ಇದೆ. ವಿಷಾದವಿದೆ ನಿಮ್ಮ ಬಗ್ಗೆ, ಖೇದವಿದೆ. ನಿಮ್ಮ ಅಜ್ಞಾನ, ನಿಮ್ಮ ಬುದ್ಧಿಮತ್ತೆಯ ಸೀಮಿತತೆಯ ಬಗ್ಗೆ, ನಿಮ್ಮದೇ ಆದಂಥ ಕೂಪಮಂಡುಕತ್ವದಲ್ಲಿ ನೀವು ನಿಂತು ಕೊಳೆತಾ ಇರೋದ್ರ ಬಗ್ಗೆ, ವರ್ತಮಾನವನ್ನು ಅರ್ಥೈಸಿಕೊಳ್ಳದೇ ಇದ್ದಂತೆ ಮಾತಾಡುವಂಥ ನಿಮ್ಮ ಬುದ್ಧಿಗೇಡಿತನದ ಬಗ್ಗೆ ನಿಜವಾಗಿಯೂ ಖೇದ ಇದೆ, ವಿಷಾದ ಇದೆ. ಅಷ್ಟನ್ನು ಮಾತ್ರ ಹೇಳ್ಬೋದು. ನಮಸ್ತೆ.